ಹಾಯ್, ಸತತವಾಗಿ ಕೆಲಸಕ್ಕೆ ಸೇರಿ 10 ವರ್ಷ ಆದಮೇಲೆ ಫಸ್ಟ್ ಟೈಮ್ ನಾನು ಕ್ರೆಡಿಟ್ ಕಾರ್ಡ್ ತೊಗೊತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ಕ್ರೆಡಿಟ್ ಕಾರ್ಡ್. ನಾನು ಬ್ಯಾಂಕಲ್ಲಿ ಅಪ್ಲೈ ಮಾಡಿದ್ದೀನಿ. ಸಪ್ರೇಟ್ ಆನ್ಲೈನಲ್ಲಿ ಕೂಡ ಅಪ್ಲೈ ಮಾಡ್ಬೋದು, ಆದರೆ ನಾನು ಬ್ಯಾಂಕಿಗೆ ಹೋಗಿ ಅಪ್ಲೈ ಮಾಡಿದ್ದೀನಿ. ಬ್ಯಾಂಕ್ ಅವ್ರು ನನ್ನ ಹತ್ರ ಪಾನ್ ಕಾರ್ಡು, ಆಧಾರ್ ಕಾರ್ಡು ಮತ್ತು ಸ್ಯಾಲ್ರಿ ಸ್ಲಿಪ್ ಇವನ್ನ ತಗೊಂಡು ನನಗೆ ಈ ಕಾರ್ಡ್ ಕೊಟ್ಟಿದ್ದಾರೆ. ಅವರೇ ಕೊಡ್ತಾರೆ ಫ್ರೀಡಮ್ ಕ್ರೆಡಿಟ್ ಕಾರ್ಡ್ ಅಂತೇಳಿ. ನನ್ನ ಸ್ಯಾಲ್ರಿ 24 ಇದೆ. 24 ಇರೋದಕ್ಕೋಸ್ಕರ 24,000. ಅದಕ್ಕೋಸ್ಕರ ನಮ್ಮ ನಮ್ಮ ಸ್ಯಾಲ್ರಿಗೆ ತಕ್ಕಂತೆ ಕಾರ್ಡ್ ಸಿಗ್ತವೆ. ನನಗೆ ಸಿಕ್ಕಿರೋದು ಫ್ರೀಡಮ್ ಕ್ರೆಡಿಟ್ ಕಾರ್ಡ್. ಈ ಕಾರ್ಡಿಗೆ ನನಗೆ ಬಂದಿದೆ ನೋಡಿ, ಓಪನ್ ಮಾಡಿದ್ದೀನಿ. ಈ ಓಪನ್ ಮಾಡಿದಾಗ ಈ ಥರ ಇರುತ್ತೆ ಪೇಪರ್. ಇದರಲ್ಲಿ step 1, step 2, step 3 ಈ ಥರ ಇರುತ್ತೆ. ಇದರಲ್ಲಿ ಪಿನ್ ಕೂಡ ಇರುತ್ತೆ. ಪಿನ್ ಜನ್ರೇಟ್ ಮಾಡೋದು ಹೇಗೆ, ಯಾವ ಥರ ಸ್ಟೆಪ್ ಅಡ್ಜಸ್ಟ್ ಮಾಡಬೇಕು, ಯಾವ ಥರ ಎಲ್ಲ ಇದರಲ್ಲಿ ಕೊಟ್ಟಿರ್ತಾರೆ. ಇದನ್ನು ನಾವು ಇನ್ಸ್ಟ್ರಕ್ಷನ್ ನೋಡ್ಕೋಬೇಕು. ನೋಡಿಕೊಂಡು ಒಂದು ನೋಡಿ, ಇದೆ ಕಾರ್ಡು. ಕಾರ್ಡ್ ಓಪನ್ ಮಾಡಿದ್ದೀನಿ ನೋಡಿ, ಇದೇ ಕ್ರೆಡಿಟ್ ಕಾರ್ಡ್. ನನ್ನ ಕ್ರೆಡಿಟ್ ಕಾರ್ಡು ಇದೆ. ಈ ಕ್ರೆಡಿಟ್ ಕಾರ್ಡಲ್ಲಿ ಫ್ರೀಡಮ್ ಕ್ರೆಡಿಟ್ ಕಾರ್ಡ್ ಪಂಪಾಪತಿ ಅಂತ ಫ್ರೀಡಮ್ ಕ್ರೆಡಿಟ್ ಕಾರ್ಡ್ ಇದಕ್ಕೆ ಬಂದಿದೆ. ಇದು ಪ್ಲಾಟಿನಮ್, ಪ್ಲಾಟಿನಮ್ ಅಲ್ಲ, ಬ್ಲೂ ಕಾರ್ಡ್. ಇದೇ ನನ್ನ ಕಾರ್ಡು ನೋಡಿ, ಬ್ಲೂ ಟೈಪಲ್ಲಿದೆ ಫ್ರೀಡಮ್ ಕ್ರೆಡಿಟ್ ಕಾರ್ಡ್. ಇದರಲ್ಲಿ ಪಿನ್ ಇರುತ್ತೆ. ಕ್ರೆಡಿಟ್ ಕಾರ್ಡ್ ಓಪನ್ ಮಾಡೋಕ್ಕೆ ಒಂದು ಪಿನ್ ಕೊಟ್ಟಿರ್ತಾರೆ ಇದರಲ್ಲಿ. ಆ ಆ್ಯಪ್ ಓಪನ್ ಮಾಡಿಕೊಂಡು ನನಗೆ ಲಿಮಿಟ್ 25,000 ಇದೆ ನೋಡಿ. ನನ್ನ ಕಾರ್ಡ್ಗೆ ಇರೋದು ಲಿಮಿಟು 25,000. 25,000ಲ್ಲಿ ನಾನು ಎಷ್ಟಾದರೂ ಯೂಸ್ ಮಾಡ್ಕೋಬೋದು. ನನಗೆ ಆಫರ್ಸ್ ಏನಿದೆ ಈ ಕಾರ್ಡ್ಗೆ ಇದೆ ಅಂತ ಎಲ್ಲ ಇದೆ. ಮತ್ತು ನಾವು ನಮ್ಮ ಆ್ಯಪು ಮೈ ಕಾರ್ಡ್ಸ್ ಆ್ಯಪ್ ಅಂತ ಬರುತ್ತೆ. ಆ ಆ್ಯಪಲ್ಲಿ ಆ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಓಪನ್ ಮಾಡಿಕೊಂಡು ಅದರಲ್ಲಿ ಪಿನ್ ಆ್ಯಡ್ ಮಾಡಬೇಕು. ನಮ್ಮ ನಂಬರ್ ಆ್ಯಡ್ ಮಾಡಿ ಒಂದು OTP ಬರುತ್ತೆ. ಆ OTPನ ಜನ್ರೇಟ್ ಮಾಡಬೇಕು. ಸಬ್ಮಿಟ್ ಮಾಡಿದರೆ ಓಕೆ ಆಗುತ್ತೆ. ಓಕೆ ಆದಮೇಲೆ ಈ ಥರ ಎಲ್ಲ ಈ ಥರ ಓಪನ್ ಆಗುತ್ತೆ. ಈ ಥರ ಓಪನ್ ಆದಮೇಲೆ ಈ ಥರ ತೋರಿಸುತ್ತೆ, ಎಲ್ಲ ಸ್ಟೆಪ್ ಬೈ ಸ್ಟೆಪ್ ತೋರಿಸುತ್ತೆ. ಇದರಲ್ಲಿ ನಮ್ಮ ಕ್ರೆಡಿಟ್ ಕಾರ್ಡ್ ಅಂತ ಓಪನ್ ಮಾಡ್ಕೋಬೇಕು. ಆಪ್ಷನ್ಸ್ ಇದೆ. ಆಪ್ಷನ್ಸಲ್ಲಿ ಕ್ರೆಡಿಟ್ ಕಾರ್ಡ್ ಓಪನ್ ಮಾಡಿ ಅದರಲ್ಲಿ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಟ ಮೇಲೆ ಮತ್ತೆ credit card last number enter ಮಾಡಬೇಕು. ಕ್ರೆಡಿಟ್ ಕಾರ್ಡ್ 4 ನಂಬರ್ ಎಡಿಟ್ ಮಾಡಬೇಕು. ಕ್ರೆಡಿಟ್ ಕಾರ್ಡ್ 4 ನಂಬರ್ ಎಡಿಟ್ ಮಾಡಿದ ಮೇಲೆ ಸಕ್ಸಸ್ಫುಲ್ ಅಂತ ಬರುತ್ತೆ. ಇದನ್ನು ಸೀಕ್ರೆಟ್ ಆಗಿರಬೇಕು. ಇದು ಎಂಟ್ರ್ ಮಾಡಿ ಓಕೆ ಮಾಡಿದ ಮೇಲೆ ಸಕ್ಸಸ್ಫುಲ್ ಅಂತ ಬರುತ್ತೆ ನೋಡಿ. ಬಂತು ಪ್ರೋಡ್ ಕಾರ್ಡ್ ಆ್ಯಡೆಡ್ ಸಕ್ಸಸ್ಫುಲಿ. ಈಗ ನಮ್ಮ ಕಾರ್ಡು ಓಕೆ ಆಗಿದೆ. ಇದರಲ್ಲಿ ಎಲ್ಲದು ಇರುತ್ತೆ. ನಮ್ಮ ಮೈ ಕಾರ್ಡ್ ಆ್ಯಪಲ್ಲಿ ನಾವು ಎಷ್ಟು ತೊಗೊಂಡಿದ್ದೀವಿ ಎಷ್ಟಿಲ್ಲ ಆಪ್ಷನ್ಸ್ ಇಷ್ಟೆಲ್ಲ ಇರುತ್ತೆ. ಇದನ್ನ ನೋಡ್ಕೋಬೋದು, ಇಲ್ಲಿ ಸಾಪು ಮಾಡ್ಬೋದು. ಇಲ್ಲಿ 25,000 ಲಿಮಿಟ್ ಅಂತ ಇದೆ ನೋಡಿ, ಅವೈಲೇಬಲ್ ಲಿಮಿಟ್. ನಮಗಿರೋ ಲಿಮಿಟ್ ಇಷ್ಟು. ಈ ಲಿಮಿಟಲ್ಲಿ ನಾವು ಯೂಸ್ ಮಾಡ್ಕೋಬೇಕು. ಇದು ನಮಗೆ ಇದರಲ್ಲಿ ಈ ಸೆಟ್ಟಿಂಗ್ ಇರ್ತವೆ, ಈ ಸೆಟ್ಟಿಂಗ್ ಮಾಡ್ಕೋಬೇಕು ನಾವು.